ಬಾಡ್ಯಾನ್ ಮಗನ ಎದ್ದೆ. ಏ ರೊಕ್ಕ ಕೊಡು, ರೊಕ್ಕ ಕೊಡು. ನಡಿ ನಡಿ ನಡಿ.
ಎದಕ್ ಹೊಡ್ಯಾತಿ ಅಣ್ಣ ನೀ?
ಎದು ಕೊಡೈತಿ ತಲಿ ಆನಮ್ನಿ ತಿನ್ನುದ.
ಪುಕ್ಷಟಿ ಮಾಡ್ದ ಮಾಡತ್ತಲ್ಲ, ರೊಕ್ಕ ಕೊಟ್ಟನ್ಲೋ ನಿಂಗ?
ಹಾ, ರೊಕ್ಕ ಕೊಟ್ಟಿ ಬಿಡ, ರೊಕ್ಕ ಕೊಟ್ಟಿಲ್ಲ ಅಂದೆ ಅಣ್ಣ. ತಲಿ ತಿನ್ ತಿನ್ ಗಿರ್ಮಿಟ್ ಮಾಡಿದಿ ಹಂಗ.
ಏ ನನ್ ಬಾಯಿ ಅದ, ಏನ್ ಮಾಡ್ತೀನಿ?
ಏನ್ ಮಾಡ್ತಿ? ನಡಿ, ಮಾಡೇನ್ಲೋ ನಡಿ.
ಏ ಸಿದಾನ ಮಾಡಿಲ್ಲಲ್ಲೋ, ಏನ್ ಮಾಡೋದು ನಾವ?
ಏ ಹೆಬ್ಬುಲಿ ಕಟಿಂಗ್ ಮಾಡಿ ನಿಂಗ ಹಂಗಲ್ಲ ಮಗನ.
ನಮ್ಮ ಮನ್ಯಾಗ ಬಡಿತಾರ ನನ್ನ. ಈ ಕಡೆ ಗೆರೆ ಹೊಡ್ದಿಲ್ಲ ಇಲ್ಲಿ.
ಹೊಡೆದಿಲ್ಲ ಇಲ್ಲಿ.
ಎಲ್ಲಿ ಹೊಡ್ದಿ?
ಕಾಣತೈತೆ ಅದ.
ಈ ಕಡೆ ಹೊಡ್ದೇ ಇಲ್ಲ ಅಲ್ಲಿ.
ಈ ಕಡೆ ಎಬ್ಬಿಸ್ತೀವಿ, ಈ ಕಡೆ ಎಬ್ಬಿಸ್ತೀವಿ.
ಈ ಕಡೆ ಎಬ್ಬಿಸ್ತಾನ.
ಹಾ, ಮತ್ತ ಈ ಕಡೆ ಕುಂದಿರ್ತೈತಿ.
ಏ ಸರಿ ಮರ, ಇನ್ನೊಮ್ಮೆ ಬರಲ್ಲ ನಿಮ್ ಅಂಗಡಿಗೆ.
ಏ ಹಂಗ ಮಾಡ ಹುಚ್ಚಿದ್ದಂಗ ಅನ್ಪ. ಏನು ಮರ, ಬೆಳಗ್ಗೆ ಒಂದ್ ಗಿರಾಕಿ ಬಂತ, ಮತ್ ಹೊಳೆ ಬಂದೆ. ನಾಳೆ ಈಗ ಐತ್ ಬಾ ಪಟ್ನ ಕುಂದ್ರ. ಒಳ್ಳೆ ಅಂದ್ರ ಕುಂದ್ರ ಬಾ ಲೇ, ಖಾಲಿ ಐತಿ.
ಎಲ್ಲೈತೇನ?
ಎದಕ್ ಬರ್ತಿರ್ಲಿ ಲಾಕ್ ಇಲ್ಲ ಅಂದ್ರೆ? ನಡೆ ನಡೆ ಮಬ್ಬ ಹಡಿಸಿ ಮಗನ. ಅಣ್ಣ ಬಾ ಅಣ್ಣ, ಖಾಲಿ ಐತಿ, ಖಾಲಿ ಐತಿ. ಏನ ಕಟಿಂಗ್ ಮಾಡ್ಬೇಕ?
ಕಟಿಂಗ್ ಬೇಡ, ಮಸಾಜ್ ಮಾಡ, Massage massage.
ಹಾ, ದಾಡಿ ಮಾಡ್ಬೇಕ? Massage ಮಾಡ್ತೀನಿ ತಡಿ. ತಡಿ.
ಇಲ್ಲಿ ಹಿಂದಿಲ್ಲ ಏನಿಲ್ಲ ಏನ?
ಹಾ, ಇಲ್ಲ ಐತಿ ತಡಿ, ಐತಿ ಐತಿ. ನೋಡ್ನ ಮಕ್ಕೋ ನೋಡ್ ಸಾಕ?
ಹಾ ಬಿಡು ಸಾಕ.
ಹಾ, ಬರೋಬ್ಬರ ಐತೆ.
ಏ ತಡಿಯುವ, ಮೂಡ ಚೇಂಜ್ ಆತ್ ನಂದ.
ಹಾ,
ಫೇಸ್ ವಾಶ್ ಮಾಡ, ಫೇಸ್ ವಾಶ್.
ಫೇಸ್ ವಾಶ್ ಆಯ್ತು.
ಹಾ ಏ ನೀರ್ ಎದಕ್ ಗೊಜ್ಜ ಹಾಕಿನಿ?
ಹಾ,
ಎಣ್ಣಿ ಏನಾರ ಕ್ರೀಮ್ ಗ್ರೀಮ್ ಅಂತ ಅದು ಬೇಡ, ಅದು ಬೇಡ ನನಗ.
ಹಚ್ತೇನ್ ತಡಿ, ಫಸ್ಟ್ ನೀರ್ ಹಚ್.
ಕ್ರೀಮ್ ಹಚ್, ಕ್ರೀಮ್.
ಹುಸ್ಸೊಳಕ ನೀರ್ ಹೊಳ್ಳಾರ್ದ ಏನ್ ಹೊಳ್ಳಿ ಹಂಗ ಕ್ರೀಮ್ ಹಚ್ತೇನ್ ತಡಿ.
ಏ ನೀರ್ ಹೊಡಿಯೋ ಪಟ್ನ, ನೀರ್ ಹೊಡಿಯ.
ಮತ್ತೀಗಾರ
ಸಾಕ್ ಸಾಕ್.
ಆಮಾಡ ಆಮಾಡ.
ಇನ್ನು ಕುಡಿಯೋ ನೀರೇನು? ಇನ್ನು ಕೋಲ್ಡ್ ಡ್ರಿಂಕ್ಸ್ ಅದ.
ಏ ಮತ್ತ ಹಾ ಹಾ ಮಾಡತ್ತಿಲ್ಲ.
ಏ ತೆಗಿಲೇ ಇಡ, ಫೇಸ್ ವಾಶ್ ಮಾಡ, ಫೇಸ್ ವಾಶ್. ಅದೇನ ಸಾಬೂನ್ ಅದ?
ಸಾಬೂನ್ ಅಲ್ಲದೆ.
ಫೇಸ್ ವಾಶ್ ಮಾಡ್ಲಿ, ಮೈ ತೊಳ್ಯಾಕತ್ತಿಯಲ್ ನೀ, ಫೇಸ್ ವಾಶ್ ಮಾಡ. ಸಾಕ್ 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 ಸಾಕ್.
ಓ ಓ
ಏನು ಪೂರ್ತಿ ಬಡದ ಬಿಡ್ತೀಯಲ್ಲ ನೋಡ ನನ್ ಮಕ್ಕಕ್ಕ. ಏನ್ಲೇ ಇದ?
ಏ ಏ ನ್ಯೂ ಸ್ಟೈಲ್, ಹೊಸ ಹೊಸ ಸ್ಟೈಲ್ ಇದೆ.
ಯಾವ ಮಸಾಜ್ ಇದ? ಹೊಸ ಸ್ಟೈಲ್ ಅದರ್ಕ ಸ್ವಲ್ಪ.
ಹಾ ಸರಿ, ಇವೆಲ್ಲ ಹೊಸ ಸ್ಟೈಲ್ ನಾವೆಲ್ಲ. ಅಲ್ಲಿ ಕುಂದ್ರೆ ಆಯ್ತು ಪಾಳೆ. ಜಕ ಗಿಕ ಮಾಡಿಲ್ಲ, ಎಲ್ಲ ವಾಸನೆ ಹೊಡ್ಯಾತಿತ್ಲ. ಹೆಂಗ ಹಿಂಗ್ ಮಾಡಿದ್ರೆ? ಯವ್ವ, ಯವ್ವ, ಯವ್ವ.
ಸಾಕ್ ಸಾಕ್ ಸಾಕ್, ಕುಡ್ಸ ನೋಡ ನೀರದ. ಇನ್ನೂ ಗೊತ್ತ, ಇನ್ನೂ ತಿಕ್, ಇನ್ನೂ ತಿಕ್ ಹಿಂಗ ಮಜಾ ಆದ ಆಮೇಲೆ ಮಾಡಂತ.
ನಿಸ್ಸು
ಇನ್ನೂ ತಿಕ್ ಹಿಂಗ್ ಹಿಂಗ್ ಹಿಂಗ್.
ಇನ್ನು ತಿಕ್ಲಿ.
ಹಂಗ ಪಳ ಪಳ ಹೊಡಿಬೇಕು ನೋಡ ಮಕ ಹಂಗ. ಹಾ, ಹೊಡಿಬೇಡ.
ಏ ಹೊಡತಿಲ್ಲ, ಮಸಾಜ್ ಹಂಗ ಹಂಗ ಮಾಡ್ತಾರಲ್ಲ.
ಹಾ, ಹಂಗ ಹಂಗ ಬೇಡ, ತಲ್ಯಾಗ ಬೇಡ. ಇದ ಟಿಶ್ಯೂ ಪೇಪರ್ ತಗೋ, ತಿಕ್ಕಿನ್
ಹೇಳಿದೆ ನಿಂಗೆ ಆಗಲೇ ಟಿಶ್ಯೂ ಪೇಪರ್ ತಗೋತಿದ್ದೆ. ಇನ್ನೊಂದ್ಸಲ ಅದ್ ಕೈ ತಿರ್ಗಿಸಿ ಬಿಡ್ತೀನಿ ಅಂದ್ರೆ ಸ್ವಚ್ಛ ಆಕೈತಿ.
ತಿಕ್. ಇದೇನ ಹೊಸ ಸ್ಟೈಲ್ ಏನದು ಬಾಯಾಗ ಬಳ್ಳ ಹಾಕುದು?
ಏ ಇಲ್ ತೋಣ.
ಮೂಗ್ನ್ಯಾಗ ಹಾಕ, ಮತ್ತೆ ಎಲ್ಲೆಲ್ಲ ಹಾಕ್ತಿ ನೋಡ ಬಳ್ಳ.
ಅಣ್ಣ, ಮೂಗ್ ಎಲ್ಲಾರ ಹಾಕಿದ್ದೇನೆ? ಮೂಗ್ದಾಗ ಏನಾರ ಕಡವಾ ಗಿಡವ ಸಿಕ್ಕೊಂಡಿತ್ತ?
ಲೇ,
ಈ ನಮೂನೆ ಐತದ.
ನಿನಗೆ ಎದಕ್ ಬೇಕ್ಲೆ ಅದೆಲ್ಲ?
ಇಲ್
ಸುಮ್ನೆ ಏನ್ ಮಾಡತ್ತಿ ಅದು ಮಾಡ. ನಿಂದೇನ್ ಮೆಣಸಿನ್ಕಾಯಿನ ಸಬ್ಬಸಿಗೆ ಏನ ಗಜರಿ? ನಿಂದ ಗಜರಿ ಇರ್ಬೋದಲ್ಲ ನಿಂದ? ನಿಂದೇನ್ ಮೆಣಸಿನ್ಕಾಯಿನ ಸಬ್ಬಸಿಗೆ ನಮ್ಮ ಇದು ಕೊಡು. ಏನ್ಲಿ ಅದ, ಏನದ?
ಇದು ಮಾಡತ್ತಂತ
ಹಾ, ಮಾಡ. ಒಂದ್ ಸ್ವಲ್ಪ ಇಲ್ಲಿ ಸಂಬಳ ಆಯ್ತು ನೋಡಿ, ಇದೊಂದ್ ಸ್ವಲ್ಪ ತೆಗಿ.
ಸುಮ್ಮ ಬಂತ್ ನೋಡ್ ನಾ ಎಲ್ಲ. ಆಯ್ತು ಹೇಳ, ಬರ್ರಿ ಕುಂದ್ರ.
ಎಷ್ಟು?
110 ರೂಪಾಯಿ.
110. 50 ಕೊಡ್ತೇನೆ ನೋಡ.
50 ರೂಪಾಯಿ? ಏನು ಕೈಪಲ್ಯ ಅಂಗಡಿ ಮಾಡಿ ಏನಿದೆ? ಎಲ್ಲಾ ಕಡೆ ಫಿಕ್ಸ್ ರೇಟೆ 100 ರೂಪಾಯಿ, 110 ರೂಪಾಯಿ.
50 ರೂಪಾಯಿ ಕೊಡ್ತೇನೆ ನೋಡಪ್ಪ.
ಬ್ಯಾಡ ತಗೋ ಹೋಗು.
ಆಯ್ತು,
ಏ ಏ ಏ ರೊಕ್ಕ
ಸಂಜೆ ಬಂದ್ ಕೊಡ್ತೇನೆ ಅಂತ ತಗೋರ, ಸ್ವಲ್ಪ ಅರ್ಜೆಂಟ್ ಐತಿ.
ಸಂಜೆ ಮುಂದೆ ಇಲ್ಲಿ ಬಂದ್ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಮನಿ ಮಠ ಬರ್ತೀನಿ. ಏನೇ ಇಲ್ಲಿ ಬಂದಾಗಿಂತ ಬರೀ ಇದಾಗೈತಿ. ಬರ್ತಾನ, ಅವಾಗ ಕೊಡ್ತೀನಿ ಇವಾಗ ಕೊಡ್ತೇನೆ ಅಂತಂದ. ಹಾ ಏನ್ರಿ ನಿಮ್ ಮಗಂದ ಕಟಿಂಗ?
ಏ ಹೋಗ್ರಿಪ್ಪ, ನೀವೇ ಮಸ್ಕಿರಿ ಮಾಡತ್ತೀರ? ಎದ್ ಹೊಕ್ಕ ನೋಡ ಏನ.
ಏ ಏ ಎದಕ್ರಿ?
ಅವ್ ಯಾರ ಯಾರಿಗ್ ಗೊತ್ತ್ರಿಪ್ಪ? ನಾ ಏನ್ ಅಪ್ಪನ ಗತೆ ಕಾಣತ್ತೇನ್ರಿ ನಿಮಗ? ಹ್ಮ್ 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 ಏನ್ರಿ?
ಏ ಕುಂದ್ರ ಕುಂದ್ರ. ಏ ಯಾರಪ್ಪಿನಿ, ಯಾರ್ ಕೂಡ ಬನ್ನಿ?
ನಾ ಮೊದಲ್ ಬಂದೆ, ನಾನ್ ಮಾಡ್ರಿ ಮೊದಲ. ಇವನ್ ಯಾಕೆ ಮಾಡತ್ತೀರಿ?
ಏ
ಯಾರ್ಯಾರ ಅಪ್ಪ ಅಂತೀರಲ್ರಿಪ್ಪ ನೀವು?
ಇಲ್ರಿ, ಮತ್ತ ನಿಮ್ ಮಗ ನಿಮ್ ಕೂಡ ಬಂದಲ್ರಿ ಮಗ ಅಂತ ಮಾಡಿದ್ದೆ. ಏನ್ ಮಾಡ್ಬೇಕ್ರಿ? ಫೇಸ್ ವಾಶ್, ಕಟ್ಟಿಂಗ್ ಹಾ ಕರೆ ನಿನ್ ಸಾಮಾನ್ ಮೇಲೆ ಹಾನಿ ಮಾಡಿ ಕಟಿಂಗ್ ಎಲ್ಲ ಮಾಡ್ಸಿಲೆ
ಯಾಕೆ ಓಪ? ಸಲೂನ್ದಾಗ ಮಾಡ್ಸೇನಿ.
ಶಲೂನ್ದಾಗ. ಫೇಸ್ ವಾಶ್ ಅಲ್ಲೇ ಮಾಡಿಸ್ಬೇಕಲ್ಲ,
ಫೇಸ್ ವಾಶ್ ಮಾಡ್ಸೇನಿ, ಮಸಾಜ್ ಮಾಡ್ಸೇನ್ರಿ ನಮ್ಗೆ.
ಮಸಾಜ್ ಅಲ್ಲೇ ಮಾಡಿಸ್ಬೇಕಿತ್ತಿಲ್ಲ.
ಬ್ಯಾಡಲ್ಲೇ.
ಎದಕ್ಕ ಬಾಯಾಗ ಇಟ್ರೇನು ಗೂಟ?
ನೀ ಚಲೋ ಮಾಡ್ತಿಯಲ್ಲ, ಅದಕ್ ಬಂದ್ನ್ಯಾ ಇಲ್ಲೇ.
ಹಾ, ಅಲ್ಲಿ 1200 ರೂಪಾಯಿ ಒಂದ್ 2000 ರೂಪಾಯಿ ಇಟ್ಟಿರ್ಬೋದು ಬಿಲ್. ಹಾ, ಕಟಿಂಗ್ ಅಷ್ಟ ಮಾಡ್ಸು, ಮತ್ತೇನು ಬೇರೆ ಮಾಡ್ಸಿ?
ಕಟಿಂಗ್ ಅಷ್ಟ.
ಹಾ, ಎಷ್ಟ್ ತಗೊಂಡ್ರ? 1000 1200?
1200 ರೂಪಾಯಿ ತೊಂದ್ರ.
ಹಾ, ಬಿಲ್ಲ
ಇಲ್ಲೆಲ್ಲ GST ಎಲ್ಲ ಕಟ್ ಮಾಡ್ಕೊಂಡಾರ.
ಬೇಕಿತ್ ನಿಂಗ?
ಅದಕ್ಕ ಇಲ್ಲಿ ಬಂದೇನಿ.
ಹಾ,
ಮಸಾಜ್ ಮಾಡ್ರಿ.
ಇನ್ನೊಮ್ಮೆ ಅಲ್ಲಿ ಹೋದೆ ಅಂದ್ರ ಮತ್ತೆ ಇಲ್ಲಿ ಕಟಿಂಗ್ ಏನು ಮಾಡಂಗಿಲ್ಲ ನಿಂಗ.
ಹ್ಮ್, ಮಾಡ್ರಿ.
ಮಸಾಜ್ ಮಾಡ್ಲಿ.
ಹಾಗಾದ್ರೆ ಹೊಡಿ.
ಹಾ ಹಾ ಆಯ್ತು. ಅಲ್ಲಿ ಬಾಳ ಕಟ್ಟ ಹೊಡೆದಾರನ ಕಟಿಂಗಿಗೆಲ್ಲ.
ಹ್ಮ್
ಅದಕ್ಕ ದೊಡ್ಡೋರ್ ಹೇಳ್ತಾರ ಹಾಸ್ಕಿದ್ದಷ್ಟ ಕಾಲ್ ಚಾಚ್ಬೇಕಂತಂದ.
ಹ್ಮ್
ಎಟ್ ಕೊಟ್ರಲ್ಲಿ? ಎಟ್ ಕೊಟ್ಟಿ?
1200 ರೂಪಾಯಿ ಕೊಟ್ಟೇನಿ, ಮತ್ತ 100 ರೂಪಾಯಿ GST ತುಂಬ ಬಂದೇನಿ.
ಅದ 100 ರೂಪಾಯಿ ಒಳಗ್ ಕಟಿಂಗ್ ಹಾಕಿರ್ಕಿಲ್ಲ.
ಹುಡುಗಿ ಹೇಳಿದ್ಲು, ಅದಕ್ ಹೋಗಿದ್ನಿ.
ಹಾ ಹುಡುಗಿ ಮಾತ್ ಕೇಳಿದೆ ಅಂದ್ರೆ ಹೇಳಿ ತಿಂದ ಹೋಕ್ಕಿ ನೋಡ, ಮನಿ ಮಠ ಮಾಡ್ಕೊಂಡ್ ಏನೇ ಹಂಗೆಲ್ಲಾ ಮಾಡಕ್ ಹೋಗ್ಬಾರ್ದೆ ಸಣ್ಣ ವಯಸ್ಸಾಗ.
ಹ್ಮ್. ಹೌದ್ ಬಿಡೋಣ, ಇನ್ಮ್ಯಾ ನಿನ್ ಕಡೆನ ಬರ್ತಾನ ಉಪ.
ಹಾ ಅಲ್ಲ ದುಡ್ಕೊಂಡ್ ತಿನ್ನತೀನಿ, ರೊಕ್ಕ ಮಾಡಿದ್ರೆ ಮನ್ಯಾಗ ಎಲ್ಲಾ ಚಲೋ ಹೆಣ್ ಹುಡುಕ್ತಾರ, ಮುಗುದ್ ಹೋತ್ಪ.
ಹ್ಮ್. ಹಾ,
ಅಲ್ಲ ಅಲ್ಲಿ ಹೆಂಗ್ ಮಾಡಿದ್ರ ಕಟಿಂಗ್? ಕೈಲಿ ಮಾಡಿದ್ರು ಏನ ಮಿಷಿನ್ಲೆ ಮಾಡಿದ್ರು?
ಅಲ್ಲಿ ಕೈಲೇನ ಮಾಡಿದ್ರು.
ಹಾ ಅಲ್ಲಿ ಏನೇನ್ ಇರ್ತೈತಿ, ಇಲ್ಲಿ ಅದ ಇರ್ತೈತಿ.
ಹೊರಗ್ ಫೋಟೋ ನೋಡ್ರಿ, ಹುಡುಗ್ಯಾರ ಹೋಗ್ಯಾರ, ಒಳಗ್ ಹೊಕ್ಕೇನಿ, ಹುಡುಗರು ಅದಾರ ಎಲ್ಲ ಅಲ್ಲಿ.
ಮತ್ ಹಂಗ ಇಲ್ಲಿ ಬರ್ಬೇಕು, ನಾವು ದುಡ್ಕೊಂಡ್ ತಿಂತಿರ್ತೀವಿ, ಬಂದ ನಮ್ಮ ಅಂತಂದ ಗಿರಾಕಿ ಆಗ್ಬೇಕಪ್ಪ.
ಹ್ಮ್. ಅಲ್ಲಿ
ಅದೆಲ್ಲಾ ಬಿಟ್ಟು
ಇನ್ ಮುಂದ್ ಇಲ್ಲೇ ಬರ್ತಂತ ಏನು.
ಹೊಯ್ ಎದ
ಎಲ್ಲೇಟ್ ಬಾಸಲ್ಲ ಚಂದಾಗ.
ಅದು ಬಾಸ್ಲಿ ಎದ್ದೆ ಏನಾಗುಲ್ಲ. ತುಂಬಾ 50 ರೂಪಾಯಿ.
50 ರೂಪಾಯಿ?
ಹಾ ಮತ್ತೆ
ಅಲ್ಲಿ 2500 ರೂಪಾಯಿ ಕೇಳಿದ್ರು ಅಪ್ಪ.
ಹಾ ಮತ್ತ ಅಲ್ಲೆಲ್ಲಾ ಬಾರ್ಸಾಕ ನಿಂತಿರ್ತಾರೆ.
ನಿನ್ ಕಡೆ ಬಾಳ್ ಬಾಳ್ ಚಲೋ ಮಾಡಿದ್ನ್ಯಾ.
ಹಾ ನನ್ ಕಡೆನ ಬಾ ನೆಕ್ಸ್ಟ್ ಟೈಮ್ ಏನ.
ಹ್ಮ್, ಬರ್ಲ್ಯಾ?
ಆಯ್ತು ಇನ್ನೊಂಬ. ನಿಂಗೆ ಎಲ್ಲೇ ನೋಡ್ದಂಗ ಐತಲ್ಲೇ, ಎಲ್ಲಿರ್ತೀನಿ?
ಬಾಜುನೆ.
ಬಾಜು ನೀ? ಹಾ ಮಲ್ಯಾನ್ ಮಗ ನೀ? ನಿಮ್ಮಪ್ಪ ಕರ್ಕೊಂಡ್ ಹೋಗ್ ನಡಿ. ಎದು ಅವಂಗ್ ನಾ ರೊಕ್ಕ ಕೊಡುದೈತಿ.
ಯಾಕ? ಫಸ್ಟ್ ಕಟಿಂಗ್ ಮಾಡಿ ಆಮ್ಯಾಗ ಕರ್ಕೊಂಡ್ ಬರ್ತಾನೆ.
ಹಾ ಅಪ್ಪಗಿಂತ ಮಗನ ಡೇಂಜರ್ ಅದಾನ. ನಿಮ್ಮಪ್ಪ ಕರ್ಕೊಂಡ್ ಹೋಗ್ಲೆ.
ಅರ್ಧ ಬರ್ದಂಗ ಕಟಿಂಗ
ಹಾ ಮತ್ ನಿಮ್ಮಪ್ಪ ಕರ್ಕೊಂಡ್ ಬಂದೆ ಅಂದ್ರೆ ಪೂರಾ ಕಟ್ಟಿಂಗ್, ಇಲ್ಲ ಅಂದ್ರೆ ಕಟಿಂಗ್ ಇಲ್ಲ ನೋಡೆ. ಓನ್ಯಾಗತಿ.
ಪೂರ ಮಾಡಿ ಕರ್ಕೊಂಡ್ ಬರ್ತಾನೆ.
ಹಾ ಏನ್ ಏನ್ ಪೂರಾ ಮಾಡ್ಲಿ ನಡಿ, ಅರ್ಧಂಬರ್ಧ ನಡಿ. ಓನ್ಯಾಗ ಯಾರ್ ನೋಡಿದ್ರು ಹುಚ್ಕಾನೆ ಹುಚ್ಚನಾಯ ಕಡ್ದೈತಿ ಅಡ್ಡಾಡತಾನ ಅನ್ಬೇಕ. ಬರ್ಲಿ ಮಬ್ಬಡಿಸಿ ಮಗ ಅವ್ರಪ್ಪ, ಮಾಡ್ತೇನೆ ನಾವು ಸುದ್ದ. ರೊಕ್ಕ ಕೊಡುದು ಇಟ್ಕೊಂಡು ಕಾಡಾಡ್ಸ್ತಾರ ಅಂದ್ರೆ ಪಟ್ ಮುಗಿಸ್ಬಿಡ್ಬೇಕ.
ಯಾವಲ್ಲ ಅವ್ನು ನನಗೆ ರೊಕ್ಕ ಕೊಡವ? ನಾನು ಊರ್ ಮಂದಿ ಕಡೆ ಸಾಲ ಇಸ್ಕೊಂಡು ಅಡ್ಡಾಡಕತ್ತೇನಿ. ಏನ ಸುಣ್ಣ ತಂಬಾಕಿ ರೊಕ್ಕ ಇಲ್ಲ ಅಂತ ಹೇಳ್ಕರ ಅವ್ನು ಇವ್ರ ಕಡೆ 5-10 ರೂಪಾಯಿ ಇಸ್ಕೊಳಕತ್ತೇನಿ. ನನಗ ರೊಕ್ಕ ಕೊಡ್ತಾನ ಅನ್ನಕತ್ತಾನ. ಎಲ್ಲಿ ಕಟಿಂಗ್ ಏನದ ಅರ್ಧಂಬರ್ಧ
ಅರ್ಧ ಮರ್ಧ ಕಟಿಂಗ್ ಮಾಡ್ಕೊಟ್ಟಾನ ಅವಂಗ.
ಎದ್ರ ಸಂಬಂಧ
ನೀನ್ ಕರ್ಕೊಂಡ್ ಬರ್ಬೇಕಂತ
ನಿನ್ ಕರ್ಕೊಂಡ್ ಬಂದ್ರ?
ಅಟ್ಟ ಕಟಿಂಗ್ ಮಾಡ್ತಾನ ಅಂತ.
ಹಾ, ನಾನು ಅವ್ನು ರೊಕ್ಕ ಕೊಡ್ತಾನ ಅಂದಾನೀಗ. ಎಲ್ಲಿ ಅದ ಇದ ಕಟ್ಟಿಂಗ್ ಅಂಗಡಿನ? ಓಹೋ, ಚಲೋ ಐತಿ ನೋಡಪ್ಪ. ಇಲ್ಲ ಅನ್ಲ. ಕೊಡಪ್ಪ ನೀನ್ ಒಂದ್ ಸ್ವಲ್ಪ ರೊಕ್ಕ, ಹೊರಗೆ ಹೋಗ್ರೈತಿ.
ಈ ಮಕ್ಕ ಎಲ್ಲ ನೋಡಿ.
ನಾನ್ ಹಿಂಗ್ ರೊಕ್ಕ ಕೊಡ್ಬೇಕ? ನೀನ್ ಹೆಂಗ್ ಕೊಡ್ಬೇಕು? ನಾನ್ ಹಿಂಗ್ ಕೊಡ್ಬೇಕ?
ಎಲ್ಲಿದ್ದಂಗ ಗೊತ್ತಾಗತ್ತಿಲ್ಲ.
ಏನು ಗೊತ್ತಾಗತ್ತಿಲ್ಲ?
ಎಂತ ರೊಕ್ಕ ಏನ ಯಾವ
ಒಂದ್ ವರ್ಷ ಆತ ರೊಕ್ಕ ಕೊಟ್ಟಿಲ್ಲ. ಏನೇ ಕಟ್ಟಿಂಗ್ ಮಾಡಿಸ್ಕೊಂಡ್ ಹೋಗಿ, ಏನೇ ದಾಡಿ ಮಾಡಿಸ್ಕೊಂಡ್ ಹೋಗಿ, ಹಾ head massage, facial, face wash ಎಲ್ಲಾ ಮಾಡಿಸ್ಕೊಂಡ್ ಹೋಗಿ, ಈಗ ಅದ್ರ ರೊಕ್ಕ ಕೊಟ್ಟಿಲ್ಲ. ಹೋದ್ ಸಲ ದೀಪಾವಳಿ ಮಾಡಿಸ್ಕೊಂಡಿದಿ, ಈ ದೀಪಾವಳಿ ಮುಗಿದ್ 12 ದಿನ ಆತ. ಯಾವಾಗ ಕೊಡೋ ರೊಕ್ಕ?
ನಾ ಕೊಡದೈತಿ.
ಹಾ ನೀನೇ.
ಯಾರನ್ರ ನೋಡಿಕ ನನ್ನ ಹೇಳಾಕತ್ತಿರ್ಬೇಕು ನೋಡ.
ಹಾಪ್ ಸುಳಕ್ಕೆ ಏನೇ ಒಂದ್ ವರ್ಷದ ರೆಕಾರ್ಡಿಂಗ್ ಇಟ್ಟೆನ ಸಿಸಿ ಕ್ಯಾಮರಾ ಒಳಗ. ಅಲ್ಲಿ ನೋಡಲ್ ಸಿಸಿ ಕ್ಯಾಮರಾ ಐತ್ ನಂದ. ಏನೇ ಹಿಂಗ್ ಮೋಸ ಆಕೇತಂತಂದ ಸಿಸಿ ಕ್ಯಾಮರಾ ಇಟ್ಟೇನಿ, ಹಂಗ ಸುಮ್ಮ ಇಟ್ಟಿಲ್ಲ ಪಾಲ್ತು. ಹಾ
ಹಾಫ್ ಸುಳೆ ಮಗನ, ನಾವ್ ಅಪ್ಪ ಇಲ್ಲ ಅಂತ ಹೇಳಕೇನಾಗೈತಿ ನನಗ?
ಅವಂಗೇನ್ ಹೇಳ್ತೀಗ?
ಯಾರಿಗೆ ನಾ ಏನ್ ಹೇಳಿಲ್ಲ, ಕೊಡ್ತೇನ್ ತಗೋರು ಮರ್ಯ.
ಈಗ ಅರ್ಧಂಬರ್ಧ ಕಟ್ಟಿಂಗ್
ನೋಡಿದ ಹೋದ್ ಸಲ ದೀಪಾವಳಿ ಕಟಿಂಗ್ ದಾಡಿ ಮಾಡ್ಸಿದ್ದ, ಇನ್ನೂ ಹಂಗದಾವ. ಈ ಸಲ ಬಂದ್ಗಳು ನಿನ್ ಕಡೆ ಮಾಡಿಸ್ಬೇಕಂತ ಐತಿ.
ಹಂಗ ನಾ ಫಸ್ಟ್ ರೊಕ್ಕ ಕೊಡು ಮಾಡ್ತೀನಿ, ಇಲ್ಲ ಮಾಡುಲ್ ನೋಡು.
ಅದ ರೊಕ್ಕ ಸ್ವಲ್ಪ ಕೆಲಸ ಡೌನ್ ಆಗ್ಯಾವ.
ಡೌನ್ ಆದ್ರೆ ಹಾ
ಆ ಕೊಡ್ತೇನೆ ಮರ್ಯ. ನಾ ಎಲ್ರಿ ಊರ್ ಬಿಟ್ಟು ಹೊಂಟೇನ, ಏನ್ ದೇಶ ಬಿಟ್ಟು ಹೊಂಟೇನ?
ಊರ್ ಬಿಟ್ಟು ಹೊಂಟಿಲ್ಲ, ದೇಶ ಬಿಟ್ಟು ಹೊಂಟಿಲ್ಲ, ನಂಗೆ ಗೊತ್ತೈತಿ. ಇಲ್ಲೇ ಇರ್ತೀನಿ ಬಾಜುನ್ಯಾಗ.
ಹಾ
ಹಾ ಓಣ್ಯಾಗ ಕೇಳಿದ್ರ ನಿನ್ ಮರ್ಯಾದೆ ಇರುಲ್ಲ, ಅದಕ್ಕ ಇಲ್ಲಿ ಬಂದ್ ಕೇಳತೀನಿ ನಾ ನಿಂಗೆ.
ಕೊಡ್ತೇನೆ ತೋರು ಮರ.
ಕೊಡ್ತೇನಂದ್ರ 2 ದಿನ ಅದೇ.
ಇವತ್ತೊಂದ್ ದಿನ ಕಟಿಂಗ್ ದಾಡಿ ಸ್ವಲ್ಪ ವಿಶ್ವಾಸ ಮಾಡ. ಏನ ಎರಡು ಕುಡ್ಸಿ ಮುಂದಿನ ದೀಪಾವಳಿ ಕೊಟ್ಟು ಬಿಡ್ತಾನಂತ.
ಹಾ ಒಂದ್ ಕೆಲ್ಸ ಮಾಡೆ, ಇಲ್ಲಿ ಕಟ್ಟಿನ ಅಂಗಡ್ಯಾಗ ನಮ್ಮವೆಲ್ಲ ಕೂದ್ಲಾ ತೆಗಿ, ಕೂದ್ಲಾ ತೆಗೆದು ಕಟಿಂಗ್ ಮಾಡಕ್ ಕುಂತು ಬಿಡ್ ನೀನು. ಅಲ್ಲೇ ಪೇಮೆಂಟ್ ಕಟ್ ಮಾಡ್ಕೊಂತೇನೆ ನಿಂದೆ.
ಆಯ್ತು, ಮುಂದಿನ ವಾರ ಬಡ್ಡಿ ಸಮೇತ ಒಂದಿಟ್ಟು ಹಾಕಿ ಕೊಡ್ತೇನೆ ಅಂತ ತಗೋಪ. ಎಷ್ಟ್ ಹಾಕತ್ತಿ ಮಗನ.
ನಡಿ
ಇವನ ಅಂಗಡಿಗೆ ಯಾಕೆ ಬಂದಿರಿ?
ನಡಿ ನಡಿ.
ಅವ್ನ ಕಟಿಂಗ್ ಮಾಡಿ ಕಳ್ಸಟ.
ಏನ ಇಲ್ಲ
ಅವ್ರ ರೊಕ್ಕ ಕೊಟ್ಟು ಕೈಸ ಕಟಿಂಗ್ ಮಾಡಿ ಕಳ್ಸ.
ರೊಕ್ಕ ಐತ್ಲ, ರೊಕ್ಕ ಇದ್ರ ಮಾಡ್ತೇನೆ. ಏನ ತೆಗಿ ತೋರ್ಸ. ಹಾ ಅದಾವಲ್ಲ.
ನಾ ಅಪ್ಪ ಹಂಗತ್ತ ತೋಡುಪ್ಪಣ.
ಹಾ ಚಲೋ ಐತಿ, ಅದೊಂದಿಲ್ಲ.